ಶಿವಗುರುವೆಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿ ಪಂಚಾಚಾರವೇ ಪಂಚಬ್ರಹ್ಮವೆಂದೆನಿಸಿದ ಸಂಗನ BASAVANNA ನು ಎನಗೆಯೂ ಗುರು, ನಿನಗೆಯೂ ಗುರು, ಜಗವೆಲ್ಲಕೆಯೂ ಗುರು ಕಾಣಗುಗೇಶ್ವರ. ಅನುಭವ ಮಂಟಪದ ಪ್ರಪ್ರಥಮ ಅಧ್ಯಕ್ಷರಾದಂಥ ಆ ಅಲ್ಲಮ ಪ್ರಭುಗಳು BASAVANNA ನವರನ್ನು ವಿಶ್ವಗುರುವಿನ ಸ್ಥಾನದಲ್ಲಿ ಅಲಂಕರಿಸಿದ್ದಾರೆ. ಅಂತಹ ವಿಶ್ವಗುರುವಾದಂತಹ BASAVANNA ನವರನ್ನ ಹೃದಯ ಕಮಲದಲ್ಲಿ ಸ್ಮರಿಸಿ ಶಿವಚಿಂತೆ ಉಂಟಾಗಬೇಕಾದರೆ ವಚನಗಳು ತುಂಬ ಅವಶ್ಯಕ. ನಾಸ್ತಿಕರನ್ನು ಕೂಡ ಆಸ್ತಿಕರನ್ನಾಗಿ ಮಾಡುವಲ್ಲಿ ವಚನಗಳು ತುಂಬ ಮಹತ್ವವಾದ ಪಾತ್ರವನ್ನು ವಹಿಸುತ್ತದೆ. ಅದಕ್ಕೆ ಒಂದು ವಚನ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ, ಎಮ್ಮ ವಚನದ 108 ಅಧ್ಯಯನಕ್ಕೆ ಶತರುದ್ರಿಯ ಯಾಗ ಸಮಬಾರದಯ್ಯ, ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಮಂತ್ರ ಲಕ್ಷ ಜಪ ಸಮಬಾರದಯ್ಯ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂದು ಸಿದ್ದರಾಮೇಶ್ವರರು ಹೇಳುತ್ತಾರೆ. ಅಂದರೆ ಇದರ ಅರ್ಥ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ನಾವು ಒಂದು ವಚನವನ್ನು ಅಧ್ಯಯನ ಮಾಡಿದರೆ ಅದು ವ್ಯಾಸನ ಮಹಾಭಾರತಕ್ಕಿಂತಲೂ ಕೂಡ ಹೆಚ್ಚಿನ ಮೌಲ್ಯವನ್ನು ಹೊಂದಿದೆ ಅಂತ ಹೇಳ್ತಾರೆ. ಯಾಕೆಂದರೆ ವಚನಗಳು ಅನುಭಾವದ ನುಡಿಗಳು. ಶರಣರು ತಾವು ಜೀವನದಲ್ಲಿ ಕಂಡುಕೊಂಡಂತಹ ಸತ್ಯ, ತಾವು ಜೀವನದಲ್ಲಿ ಕಂಡುಕೊಟ್ಟಂತಹ ಸತ್ಯ ದರ್ಶನಗಳನ್ನು ಆ ವಚನಗಳ ಮುಖಾಂತರ ಬರೆಯುತ್ತಾ ಹೋಗ್ತಾರೆ. ಆದುದರಿಂದಲೇ ವಚನಗಳನ್ನು ಅನುಭಾವದ ನುಡಿಗಳು ಎಂದು ಕರೆಯುತ್ತಾರೆ. ಅದಕ್ಕೆ ಹೇಳ್ತಾರೆ, ಎಮ್ಮ ವಚನದೊಂದು ಪಾರಾಯಣಕ್ಕೆ ವ್ಯಾಸನದೊಂದು ಪುರಾಣ ಸಮಬಾರದಯ್ಯ. ನಾವು ಒಂದು ವಚನವನ್ನು ಅಧ್ಯಯನ ಮಾಡಿದ್ರೆ ವ್ಯಾಸನ ಮಹಾಭಾರತಕ್ಕೆ ಸಮ ಅಂತ ಹೇಳ್ತಾರೆ. ಎಮ್ಮ ವಚನದ 108 ಅಧ್ಯಯನಕ್ಕೆ ಶತರುದ್ರಿಯ ಯಾಗ ಸಮಬಾರದಯ್ಯ. ನಾವು 108 ವಚನಗಳನ್ನು ಅಧ್ಯಯನ ಮಾಡಿದ್ರೆ 100 ರುದ್ರಯಾಗಕ್ಕೆ ಸಮ ಅಂತ ಹೇಳ್ತಾರೆ. ಅಂದರೆ ರುದ್ರಯಾಗ ಅಂದರೆ ಇಂದಿನ ಕಾಲದಲ್ಲಿ ಅತಿರಥ ಮಹಾರಾಜರು ಮಹಾಯಾಗವನ್ನು ಮಾಡ್ತಾ ಇದ್ರು, ಅದನ್ನೇ ರುದ್ರಯಾಗ ಅಂತ ಕರೀತಾರೆ. ಆ ರುದ್ರಯಾಗವನ್ನು ಮಾಡಬೇಕಾದರೆ, ಒಂದು ರುದ್ರಯಾಗವನ್ನು ಮಾಡಬೇಕಾದರೆ 1 ವರ್ಷದಿಂದ 2 ವರ್ಷಗಳ ಅವಧಿಯನ್ನು ತೆಗೆದುಕೊಳ್ತಾ ಇದ್ರು. ಅವರು ಆ ಸಂದರ್ಭದಲ್ಲಿ ಆನೆ, ಕುದುರೆ, ಒಂಟೆ, ಹಸುಗಳು ಹೀಗೆ ಅನೇಕ ಪ್ರಾಣಿಗಳನ್ನು ಬಲಿಕೊಟ್ಟು ಆ ರುದ್ರಯಾಗವನ್ನು ನೆರವೇರಿಸ್ತಾ ಇದ್ರು. ಆದರೆ ಈ ವಚನಗಳು, ಆ 108 ವಚನಗಳನ್ನ ಅಧ್ಯಯನ ಮಾಡಿದ್ರೆ ಆ 100ಕ್ಕಿಂತಲೂ ಹೆಚ್ಚು ರುದ್ರಯಾಗವನ್ನು ಮಾಡಿದ್ದಕ್ಕೆ ಸಮ ಅಂತ ಹೇಳ್ತಾರೆ. ಹಾಗೆ ಮುಂದುವರೆದು ಹೇಳ್ತಾರೆ, ಎಮ್ಮ ವಚನದ ಸಾಸಿರ ಪಾರಾಯಣಕ್ಕೆ ಗಾಯತ್ರಿ ಮಂತ್ರ ಲಕ್ಷ ಜಪ ಸಮಬಾರದಯ್ಯ.
1000 ವಚನಗಳನ್ನ ಅಧ್ಯಯನ ಮಾಡಿದ್ರೆ ಗಾಯತ್ರಿ ಮಂತ್ರ ಲಕ್ಷ ಜಪ ಸಮಬಾರದಯ್ಯ. ಈಗಲೂ ಕೂಡ ಅನೇಕ ಮಹಿಳೆಯರು ಮನೆಯಲ್ಲಿ ಶಕ್ತಿ ಮಂತ್ರ ಅಂತ ಗಾಯತ್ರಿ ಮಂತ್ರವನ್ನು ಪಠನ ಮಾಡ್ತಾರೆ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಅನ್ನೋ ಒಂದು ಗಾಯತ್ರಿ ಮಂತ್ರವನ್ನು ಪಠನ ಮಾಡೋಕೆ ಹೋಗ್ತಾರೆ. ಆದರೆ ಆ ಗಾಯತ್ರಿ ಮಂತ್ರವನ್ನು ಪಠನ ಮಾಡೋದು ಅವಶ್ಯಕತೆ ಇಲ್ಲ. ನೀವು 1000 ವಚನಗಳನ್ನ ಅಧ್ಯಯನ ಮಾಡಿದ್ರೆ 1 ಲಕ್ಷ ಗಾಯತ್ರಿ ಮಂತ್ರವನ್ನು ಪಠನ ಮಾಡೋದಕ್ಕೆ ಸಮ ಅಂತ ಹೇಳ್ತಾರೆ. ಆದುದರಿಂದ ವಚನಗಳನ್ನು ಅಧ್ಯಯನ ಮಾಡಿ ಆ ವಚನಗಳ ಮುಖಾಂತರ ಶಿವಚಿಂತನೆಯನ್ನು ಮೈಗೂಡಿಸಿಕೊಂಡಾಗ ಮಾತ್ರ ನಮ್ಮ ಜನ್ಮ ಸಾರ್ಥಕವಾಗುತ್ತೆ ಬಂಧುಗಳೇ. ಅದಕ್ಕೆ ಅಂಬಿಗರ ಚೌಡಯ್ಯ ಒಂದು ವಚನವನ್ನೇ ಹೇಳ್ತಾನೆ. ಬಡತನಕ್ಕೆ ಹುಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿದ್ದವರ ಕಂಡೆ ಶಿವಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆನೆಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು. ಅಂದರೆ ಅಂಬಿಗರ ಚೌಡಯ್ಯನ ಈ ಒಂದು ವಚನದಲ್ಲಿ ಅವನು ಹೇಳ್ತಾನೆ, ಯಾರಾದರೂ ಬಡತನದಲ್ಲಿ ಇದ್ದಾರೆ ಅಂದಾಗ ಅವರಿಗೆ ಒಂದು ಹೊತ್ತಿನ ಊಟವನ್ನು ಸಂಪಾದಿಸಿಕೊಳ್ಳುವ ಆಸೆ, ಆ ಚಿಂತೆಯಲ್ಲಿ ಜನ ಮುಳುಗ್ತಾರೆ. ಊಟ ಆಯಿತು, ಊಟ ಆದ ಮೇಲೆ ಅವರಿಗೆ ಒಂದು ಸೂರನ್ನು ಕಟ್ಟಿಕೊಳ್ಳಬೇಕು ಅನ್ನೋ ಆಸೆ, ಅದು ಆದ ಮೇಲೆ ಏನಾದರೂ ಇಡುವ ಆಸೆ, ಅಂದರೆ ಸಂಪಾದನೆ ಮಾಡಿ ಕೂಡಿಡುವ ಆಸೆ ಅಂತ ಹೇಳ್ತಾರೆ. ಅದಾದ ಮೇಲೆ ಎಂಡಿರ ಆಸೆ ಅಂತ ಹೇಳ್ತಾರೆ. ಎಂಡಿರಾದ ಮೇಲೆ ಮಕ್ಕಳ ಆಸೆ, ಮಕ್ಕಳಾದ ಮೇಲೆ ಒಂದು ಬದುಕನ್ನು ಕಟ್ಟಿಕೊಳ್ಳುವ ಒಂದು ಚಿಂತೆ, ಬದುಕನ್ನು ಕಟ್ಟಿಕೊಂಡವಾದ ಮೇಲೆ ಒಂದು ಮರಣದ ಚಿಂತೆ, ಕೇಡಿನ ಚಿಂತೆ, ಹೀಗೆ ಅನೇಕ ಚಿಂತೆಯಲ್ಲಿ ಮನುಷ್ಯ ಇದ್ದಾನೆ. ಆದರೆ ಶಿವಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣನಿಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು ಅಂತ ಹೇಳ್ತಾರೆ. ಆದರೆ ಶಿವಚಿಂತೆಯಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾರೆ. ಆದರೆ ಈ ವಚನಗಳನ್ನು ಅಧ್ಯಯನ ಮಾಡಿದ್ರೆ ಪ್ರತಿಯೊಬ್ಬರೂ ಕೂಡ ಶಿವಚಿಂತೆಯಲ್ಲಿ ಮುಳುಗುತ್ತಾರೆ. ಯಾಕಂದರೆ 242ಕ್ಕೂ ಹೆಚ್ಚು ವಚನಕಾರರು 24,000ಕ್ಕೂ ಹೆಚ್ಚು ವಚನಗಳನ್ನ ಬರೆದಿದ್ದಾರೆ. ಒಂದೊಂದು ವಚನದಲ್ಲೂ ಕೂಡ ಅಲ್ಲಿ ವಚನಕಾರರು ತಮ್ಮ ಆರಾಧ್ಯ ದೈವನನ್ನ ಸಂಬೋಧನೆ ಮಾಡ್ತಾರೆ. ಆ ಆರಾಧ್ಯ ದೈವನನ್ನು ನೆನೆದರೆ ಒಂದು ರೀತಿಯ ಶಿವಚಿಂತೆಯನ್ನು ನಾವು ಮೈಗೂಡಿಸ್ಕೊಂಡಾಗೆ. ಆದುದರಿಂದ ಶಿವಚಿಂತನೆಯನ್ನು ನಾವು ಮೈಗೂಡಿಸಿಕೊಳ್ಳಬೇಕು, ಶಿವಚಿಂತನೆಯನ್ನು ತಾಳಬೇಕು ಅಂದಾಗ ನಾವು ವಚನಗಳನ್ನು ಅಧ್ಯಯನ ಮಾಡಬೇಕು ಬಂಧುಗಳೇ. ಅದಕ್ಕೆ ಹೇಳ್ತಾರೆ, ವಚನಗಳಲ್ಲಿ ಯಾವ ಸಂದರ್ಭದಲ್ಲಿ ನಾವು ವಚನಗಳನ್ನ ಅಧ್ಯಯನ ಮಾಡಬೇಕು? ವಯಸ್ಸಾದ ಮೇಲ ಅಥವಾ ವೃದ್ಧರಾದ ಮೇಲ ಅಂತ ಪ್ರಶ್ನೆ ಬಂದಾಗ ನಮಗೆ ಕಣ್ಣಿಗೆ ಕಾಣುವುದು ನಾವು ಯಾವಾಗ ಸಂಸ್ಕಾರಯುತವಾದ ಜೀವನವನ್ನು ನಡೆಸಬೇಕು ಅಂದರೆ ನಾವು ಬಾಲಕರಿರುವಾಗಲೇ ನಾವು ಪ್ರಾರಂಭವನ್ನು ಮಾಡಬೇಕು. ಅದಕ್ಕೆ ವಿಶ್ವಗುರು BASAVANNA ನವರು ಹೇಳ್ತಾರೆ, ನರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ ಅಂತ ಹೇಳ್ತಾರೆ. ಈ ಒಂದು ವಚನವನ್ನು ಅರ್ಥ ಮಾಡಿಕೊಂಡಾಗ ನಾವು ಶಿವಚಿಂತನೆ ಯಾವ ಸಂದರ್ಭದಲ್ಲಿ ಮೈಗೂಡಿಸ್ಕೊಳ್ಬೇಕು ಅನ್ನೋದು ಅರ್ಥ ಆಗುತ್ತೆ. ನರೆ ಕೆನ್ನೆಗೆ ತೆರಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ನರೆ ಕೆನ್ನೆಗೆ, ಕೆನ್ನೆಯಲ್ಲಿ ಸುಕ್ಕು ಬರುವ ಸಂದರ್ಭದಲ್ಲಿ ಗೆರೆಗಳು ಬಂದದ್ದು ಒಂದು ವೃದ್ಧಾಪ್ಯವನ್ನು ಸೂಚಿಸುತ್ತೆ. ಅಂದರೆ ನಾವು ಯುವಕರಿರುವಾಗ, ತರುಣರಿರುವಾಗಲೇ ನಾವು ಈ ಶಿವಚಿಂತನೆಯನ್ನು ಮೈಗೂಡಿಸ್ಕೊಳ್ಬೇಕು. ಬಿಳಿ ಕೂದಲು ಬರುವುದಕ್ಕಿಂತ ಮೊದಲು, ಬಿಳಿ ಕೂದಲು ಬರುವುದು ವೃದ್ಧಾಪ್ಯದ ಸಂಕೇತ. ಆ ಬಿಳಿ ಕೂದಲು ಬರುವುದಕ್ಕಿಂತ ಮೊದಲೇ ನೀನು ಶಿವಚಿಂತನೆಯನ್ನು ಮೈಗೂಡಿಸ್ಕೋ. ಶರೀರ ಗೂಡು ಹೋಗದ ಮುನ್ನ, ಶರೀರ ಬಾಗಿ ಹೋಗೋದಕ್ಕಿಂತ ಮೊದಲು, ಅಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಹಲ್ಲುಗಳು ಎಲ್ಲ ಬಿದ್ದು ಹೋದೋ ಅನ್ನುವುದು ನಮ್ಮ ಮುಪ್ಪಿನ ಒಂದು ಸಂಕೇತವಾಗುತ್ತೆ. ಅದಕ್ಕೆ ಹಲ್ಲು ಹೋಗಿ ಬೆನ್ನು ಬಾಗಿ, ನಮ್ಮ ಬೆನ್ನು ಬಾಗುವುದಕ್ಕಿಂತ ಮೊದಲು, ಅನ್ಯರಿಗೆ ಅಂಗಾಗದ ಮುನ್ನ, ಅಂದರೆ ನಾವು ಸ್ವತಂತ್ರವಾಗಿ ಒಬ್ಬರೇ ನಡೆದುಕೊಂಡು ಹೋಗುವುದಕ್ಕೆ ಸಾಧ್ಯವಿಲ್ಲದೆ ನಾವು ಇನ್ನೊಬ್ಬರನ್ನು ಆಶ್ರಯಿಸ್ತೇವೆ. ಆಶ್ರಯಿಸಿಕೊಳ್ಳುವುದಕ್ಕಿಂತ ಮೊದಲು ಶಿವಚಿಂತನೆಯನ್ನು ಮೈಗೂಡಿಸ್ಕೊ ಅಂತ ಹೇಳ್ತಾರೆ. ಕೊನೆಗೆ ಮುಂದುವರೆದು ಹೇಳ್ತಾರೆ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ. ಕಾಲ ಮೇಲೆ ಕೈಯ ನೂರಿ, ನಮ್ಮ ಕೈಯನ್ನು ಹಿಡಿದುಕೊಂಡು, ಅಂದರೆ ದೊಣ್ಣೆಯನ್ನು ಹಿಡಿದುಕೊಂಡು ಹೋಗುವುದಕ್ಕಿಂತ ಮೊದಲು, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಅಂದರೆ ವಯಸ್ಸಾದ ಮೇಲೆ ನಾನು ಶಿವಚಿಂತನೆಯನ್ನು ಮಾಡಲಿಲ್ವಲ್ಲ ಅನ್ನೋ ಒಂದು ಕೊರಗು ತಾಗುವುದಕ್ಕಿಂತ ಮೊದಲು, ಮೃತ್ಯು ಮುಟ್ಟದ ಮುನ್ನ, ಮೃತ್ಯು ಬಂದು ನಮ್ಮನ್ನು ತೆಗೆದುಕೊಂಡು ಹೋಗುವುದಕ್ಕಿಂತ ಮೊದಲು ಪೂಜಿಸು ಕೂಡಲ ಸಂಗಮ ದೇವನ ಅಂತ ಹೇಳ್ತಾರೆ. ಅಂದರೆ ಕೂಡಲ ಸಂಗಮ ದೇವರನ್ನು ಪೂಜಿಸು ಅಂದರೆ ಮುದುಕರಾದ ಮೇಲೆ 1000 ಸಲ ನಾವು ದೇವರನ್ನು ಬೇಡಿಕೊಳ್ಳೋದಕ್ಕಿಂತ ಮೊದಲು ನಾವು ಕೇವಲ ಯುವಕರಿರುವಾಗ ಕೇವಲ ಒಂದು ಸಲ ನಾವು ದೇವರ ಸಾಕ್ಷಾತ್ಕಾರವನ್ನು ಪಡೆದುಕೊಂಡಾಗ ಅದಕ್ಕೆ ಒಂದು ಅರ್ಥವಿರುತ್ತೆ. ಆ ಸಾಕ್ಷಾತ್ಕಾರವನ್ನು ಪಡಿಬೇಕು ಅಂದರೆ ನಾವು ವಚನವನ್ನು ಒಪ್ಕೊಳ್ಬೇಕು. ವಚನವನ್ನು ಒಪ್ಪಿಕೊಂಡು ಅಪ್ಪಿಕೊಂಡಾಗ ಮಾತ್ರ ಆ ಒಂದು ಸಂಸ್ಕಾರಯುತ ಜೀವನವನ್ನು ಸಾಗಿಸೋದಕ್ಕೆ ಸಾಧ್ಯವಾಗುತ್ತೆ ಬಂಧುಗಳೇ. ಆ ಸಂಸ್ಕಾರಯುತ ಜೀವನ ಹೇಗಿರಬೇಕು, ಹೇಗೆ ಇರುತ್ತೆ, ನನಗೆ ಒಂದು ಕತೆ ನೆನಪಾಗುತ್ತೆ. ಒಂದು ಸಲ ಒಬ್ಬ ಮಹಿಳೆಯರ ಮನೆಗೆ ಒಬ್ಬರು ಗುರುಗಳು ಹೋಗಿರ್ತಾರೆ. ಆ ಗುರುಗಳು ಆ ಮಹಿಳೆ ಮನೆಗೆ ಹೋದಾಗ ಆ ಮಹಿಳೆ ಆ ಗುರುಗಳನ್ನು ಭಕ್ತಿಯಿಂದ ಉಪಚರಿಸ್ತಾರೆ. ಅವರಿಗೆ ಶಿವ ಪೂಜೆಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಲಿಂಗ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅದಕ್ಕೆಲ್ಲ ಅವರು ಅವಕಾಶವನ್ನು ಮಾಡಿಕೊಡ್ತಾರೆ. ಅದನ್ನು ಯಾವ ರೀತಿ ಸಂಬೋಧನೆ ಮಾಡಬೇಕು ಆ ಸಂಬೋಧನೆಯನ್ನು ಮಾಡ್ತಾರೆ. ಸಂಬೋಧನೆಯನ್ನು ಮಾಡಿ ನಂತರ ಆ ಗುರುಗಳು ಆ ಮಹಿಳೆ ಉಪಚರಿಸುವುದನ್ನು ನೋಡಿ ತುಂಬ ಸಂತೋಷರಾಗ್ತಾರೆ. ಸಂತೋಷರಾಗಿ ಕೇಳ್ತಾರೆ, ಏನಮ್ಮ ನಿನ್ನ ಹೆಸರೇನು ಅಂತ ಕೇಳಿದಾಗ ಅವರು ಹೆಸರನ್ನ ಹೇಳ್ತಾರೆ, ನಿನ್ನ ವಯಸ್ಸಿಷ್ಟು. ಆಗ ಆ ಅಮ್ಮ ಹೇಳ್ತಾರೆ, ನನ್ನ ವಯಸ್ಸು 2 ವರ್ಷ ಗುರುಗಳೇ.
ಆ ಯಮ್ಮನ ವಯಸ್ಸು 40 ವರ್ಷ ವಯಸ್ಸಾಗಿರುತ್ತೆ. ಆದರೆ ಆ ಯಮ್ಮ 2 ವರ್ಷ ಅಂತ ಹೇಳಿದಾಗ ಗುರುಗಳಿಗೆ ಒಂದು ರೀತಿ ಕುತೂಹಲ ಆಗುತ್ತೆ. ಏನಮ್ಮ ಇದು, ನಿನ್ನ ಗಂಡನ ವಯಸ್ಸೆಷ್ಟು? ನನ್ನ ಗಂಡನ ವಯಸ್ಸು 1 ವರ್ಷ ಗುರುಗಳೇ. ಮತ್ತೆ ಕೇಳ್ತಾರೆ, ನಿನ್ನ ಅತ್ತೆಯ ವಯಸ್ಸು? ನನ್ನ ಅತ್ತೆಯ ವಯಸ್ಸು 6 ತಿಂಗಳು ಗುರುಗಳೇ. ನಿಮ್ಮ ಮಾವನ ವಯಸ್ಸು? ನನ್ನ ಮಾವ ಇನ್ನೂ ಹುಟ್ಟೇ ಇಲ್ಲ. ಏನೋ ಇದರಲ್ಲಿ ಅರ್ಥ ಇದೆಯಲ್ಲ ಅಂದ್ಬಿಟ್ಟು ಆಗ ಏನಮ್ಮ ಇದರ ಅರ್ಥ, ಇದನ್ನು ಬಿಡಿಸಿ ಹೇಳಮ್ಮ, ಒಗಟಿನ ರೀತಿ ಹೇಳ್ತಾ ಇದೆಯಲ್ಲ ಅಂದಾಗ, ನೋಡಿ ಗುರುಗಳೇ, ನಾನು 38 ವರ್ಷ ವಯಸ್ಸು, ಅಂದರೆ ಈಗ ನನಗೆ 40 ವರ್ಷ ವಯಸ್ಸು, 38 ವರ್ಷ ವಯಸ್ಸು ನಾನು ಮಾಡಬಾರದ ಕೆಲಸವನ್ನು ಮಾಡಿದೆ. ಯಾವ ರೀತಿ ಬದುಕಬೇಕು ಆ ರೀತಿ ಬದುಕಲಿಲ್ಲ, ಕೆಟ್ಟ ಜೀವನವನ್ನು ನಾನು ನಡೆಸಿದೆ. ಬೇರೆಯವರನ್ನು ಬೈಯುವುದು, ಬೇರೆಯವರನ್ನು ಹಂಗಿಸುವುದು, ಈ ರೀತಿಯೆಲ್ಲ ಮಾಡಿ ನಾನು ಪಡಬಾರದ ಒಂದು ಕಷ್ಟಗಳನ್ನು ಪಟ್ಟೆ. ಆದರೆ ನಮ್ಮ ಊರಿಗೆ ಒಬ್ಬರು ಉಪನ್ಯಾಸಕರು ಬಂದರು. ಉಪನ್ಯಾಸಕ್ಕೆ ಬಂದು ವಚನವನ್ನು ಹೇಳಿದ್ರು. ಅಂದರೆ ವಚನದಂತೆ ನೀವು ಬಾಳಬೇಕು, ವಚನದಂತೆ ನೀವು ಬಾಳಿದಾಗ ಮಾತ್ರ ನಿಮ್ಮ ಜೀವನ ಸಂಸ್ಕಾರಯುತವಾಗುತ್ತೆ ಅಂತ ಹೇಳಿದ್ರು. ಅಂದರೆ ಅವರು ಹೇಗೆ ಹೇಳ್ತಾರೆ ಅಂದರೆ, ನೀವು ಯಾವ ರೀತಿ ನುಡಿತೀರೋ ಆ ನುಡಿದಂತೆ ನಡಿಬೇಕು ಅಂತ ಹೇಳ್ತಾರೆ. ಆಗ ಯಾವಾಗ ಉಪನ್ಯಾಸಕರು ಹೇಳಿದ್ರು, ಆ ಸಂದರ್ಭದಿಂದ ನಾನು ನುಡಿದಂತೆ ನಡೀತಾ ಇದ್ದೇನೆ, ಆದುದರಿಂದ 2 ವರ್ಷಗಳಿಂದ ನಾನು ನುಡಿದಂತೆ ನಡೀತಾ ಇರೋದ್ರಿಂದ ನನ್ನ ವಯಸ್ಸು 2 ವರ್ಷ. ನನ್ನ ಗಂಡನ್ನ ಸರಿ ಮಾಡೋದಿಕ್ಕೆ 1 ವರ್ಷ ಹಿಡಿತು. ನನ್ನ ಗಂಡ 1 ವರ್ಷದಿಂದ ಸರಿಯಾಗಿದ್ದಾನೆ, ಆದುದರಿಂದ ಅವನ ವಯಸ್ಸು 1 ವರ್ಷ. ನನ್ನ ಅತ್ತೆಯನ್ನು ಸರಿಪಡಿಸೋದಿಕ್ಕೆ 6 ತಿಂಗಳು ಸರಿಯಾಗಿದ್ದಾಳೆ, ಅಂದರೆ 1.5 ವರ್ಷ ಅವರನ್ನು ಸರಿ ಮಾಡೋದಕ್ಕೆ ಹಿಡೀತು. ಆದುದರಿಂದ ನನ್ನ ಅತ್ತೆ 6 ತಿಂಗಳಿಂದ ಸರಿಯಾಗಿರೋದ್ರಿಂದ ಅವಳ ವಯಸ್ಸು 6 ತಿಂಗಳು. ನನ್ನ ಮಾವ ಇನ್ನೂ ಸರಿಯಾಗಿಲ್ಲದೆ ಇರೋದ್ರಿಂದ ಅವನು ಇನ್ನೂ ಹುಟ್ಟೇ ಇಲ್ಲ ಅಂದೆ. ಅಂದರೆ ನಮ್ಮ ನಿಜವಾದ ವಯಸ್ಸು ಯಾವಾಗಲಿಂದ ಪ್ರಾರಂಭವಾಗುತ್ತೆ ಅಂದರೆ, ನಾವು ಯಾವಾಗ ವಚನದಂತೆ ನಡಿತೇವೆ, ವಚನದಂತೆ ಬಾಳ್ತೇವೆ, ಆವಾಗಲಿಂದ ಮಾತ್ರ ನಮ್ಮ ಜೀವನ ಒಳ್ಳೆಯ ಜೀವನ, ಸಂಸ್ಕಾರಯುತವಾದ ಜೀವನವಾಗುತ್ತೆ. ಆದುದರಿಂದ ಆ ವಚನದಂತೆ ನಾವು ಬಾಳಿದಾಗ ಮಾತ್ರ ಸಂಸ್ಕಾರಯುತವಾದಂತಹ ವಯಸ್ಸು ಅಲ್ಲಿಂದ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಈ ಒಂದು ಕಥೆಯ ಮುಖಾಂತರ ನಾವು ನೋಡಬಹುದು ಬಂಧುಗಳೇ. ಯಾಕಂದರೆ ನಾವು ಇವತ್ತು ಇದ್ದೇವೆ, ನಾಳೆ ಇದೇವೋ ಇಲ್ವೋ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಾವು ಇರುವಂತಹ ಕಾಲಘಟ್ಟದಲ್ಲಿ ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದಾಗ ಮಾತ್ರ ಬೇರೆಯವರು ನಮ್ಮದನ್ನು ನೆನೆಸ್ಕೊಳ್ತಾರೆ. ಅದಕ್ಕೆ ವಿಶ್ವಗುರು BASAVANNA ನವರು ಮತ್ತೊಂದು ವಚನವನ್ನು ಹೇಳ್ತಾರೆ. ವ್ಯಾಧನೊಂದು ಮೊಲನ ತಂದಡೆ ಸಲುವ ಆಗಕ್ಕೆ ಬಿಲಿಬರಯ್ಯ, ನೆಲ ನಾಳ್ವನ ಹೆಣವೆಂದಡೆ ಒಂದಡಕೆಗೆ ಕುಂಬವರಿಲ್ಲ ನೋಡಯ್ಯ, ಮೊಲನಿಂದ ಕರಕಷ್ಟ ನರನ ಬಾಳುವೆ ಸಲೆನೆಂಬು ಕೂಡಲ ಸಂಗಮ ದೇವನ. ಅಂದರೆ ಒಬ್ಬ ಬೇಟೆಗಾರ ಕಾಡಿಗೆ ಹೋಗಿ ಒಂದು ಮೊಲವನ್ನು ಬೇಟೆಯಾಡ್ಕೊಂಡು ಬರ್ತಾನೆ. ಬೇಟೆಯಾಡಿಕೊಂಡು ಬಂದು ಜನನಿಬಿಡ ಪ್ರದೇಶವಾದಂತಹ ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆ ಇಡ್ತಾನೆ. ಆ ಮಾರುಕಟ್ಟೆಗೆ ಇಟ್ಟಾಗ ಅನೇಕ ಜನ, ನೂರಾರು ಜನ ಆ ಮೊಲವನ್ನು, ಸತ್ತ ಮೊಲವಾದರೂ ಕೂಡ ಆ ಮೊಲವನ್ನು ತೆಗೆದುಕೊಳ್ಳೋದಿಕ್ಕೆ ಹೋಗ್ತಾರೆ.
ಆದರೆ ನೆಲನಾಳುವನ ಹೆಣವೆಂದೆಡೆ ಒಂದಡಕೆಗೆ ಕೊಂಬವರಿಲ್ಲ ನೋಡಯ್ಯ. ಇವನು ಆಗರ್ಭ ಶ್ರೀಮಂತ, ಕೋಟಿ ಕೋಟಿಗಳ ಒಡೆಯ, ಇವನ ಹೆಣವನ್ನು ಯಾರಾದರೂ ತಗೊಳ್ಬೋದು ಅಂತ ಮಾರಾಟಕ್ಕೆ ಇಟ್ಟರೆ ಒಂದಡಕೆಗೆ ಕೊಂಬವರಿಲ್ಲ ನೋಡಯ್ಯ. ಯಾರೂ ಕೂಡ ಒಂದು ಅಡಿಕೆಯನ್ನು ಕೊಟ್ಟು ಕೂಡ ಯಾರೂ ತಗೊಳ್ಳೋದಿಲ್ಲ. ಸಲೆನೆಂಬ ಕೂಡಲ ಸಂಗಮ ದೇವನ, ಅಂದರೆ ಜೀವ ಇರೋವರೆಗೆ ಆ ಕೂಡಲ ಸಂಗಮ ದೇವನ ನಂಬು. ಅಂದರೆ ಮನುಷ್ಯ ಸತ್ತ ನಂತರ ಅವನ ಸತ್ತ ದೇಹ ಸತ್ತ ಮೊಲಕ್ಕಿಂತಲೂ ಕೂಡ ಕೀಳಾಗತ್ತೆ. ಆದುದರಿಂದ ಸಲೆನೆಂಬ ಕೂಡಲ ಸಂಗಮ ದೇವನ ಅಂತ ಹೇಳ್ತಾರೆ. ಆದುದರಿಂದ ನಾವು ಏನು ಮಾಡಬೇಕಪ್ಪ ಅಂದರೆ ನಮ್ಮ ವಯಸ್ಸು ಇರುವಾಗಲೇ ನಾವೇನು ಮಾಡಬೇಕು, ಒಳ್ಳೆಯ ಕೆಲಸವನ್ನು ಮಾಡಬೇಕು, ಸಂಸ್ಕಾರಯುತವಾದಂತಹ ಜೀವನವನ್ನು ನಡೆಸಬೇಕು, ಬೇರೆಯವರಿಗೆ ಉಪಕಾರಿಯಾಗುವಂತಹ ಕೆಲಸವನ್ನು ಮಾಡಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕವಾಗುತ್ತೆ ಬಂಧುಗಳೇ. ಆದುದರಿಂದ ಈ ವಚನಗಳ ಮುಖಾಂತರ ನಿಮ್ಮ ಜೀವನವನ್ನು ಸಂಸ್ಕಾರಯುತವಾದಂತಹ ಜೀವನವನ್ನಾಗಿ ರೂಪಿಸಿಕೊಳ್ಳಿ ಮತ್ತು ಶಿವಚಿಂತೆ ನಿಮ್ಮಲ್ಲಿ ಮೂಡುವ ರೀತಿ ನೀವು ನೋಡಿಕೊಳ್ಳಬೇಕು. ಅದಕ್ಕೆ ಹೇಳ್ತಾರೆ ಶಿವಜ್ಞಾನ ಶಿವಜ್ಞಾನವಿಲ್ಲದ ಮನುಜರು ಅಂತ ಹೇಳ್ತಾರೆ. ಅಂದರೆ ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾವಿರ ಹುಳು ಹುಟ್ಟುವೆ ದೇವ. ಅಂದರೆ ಯಾರಿಗೆ ಶಿವಚಿಂತೆ ಇಲ್ಲ, ಯಾರಿಗೆ ಶಿವಜ್ಞಾನ ಇಲ್ಲ, ಅಂತಹ ಮನುಜರು ಸಗಣಕ್ಕೆ ಸಾವಿರ ಹುಳು ಹುಟ್ಟುವೆ ದೇವ. ಅಂದರೆ ಆ ಸಗಣಿಯಲ್ಲಿ ಸಾವಿರಾರು ಹುಳುಗಳು ಹುಟ್ಟುತ್ತವೆ, ಹುಟ್ಟುಬಿಟ್ಟು ಅವತ್ತೇ ಸತ್ತೋಗ್ತವೆ. ಆ ರೀತಿ ಅಂದರೆ ಶಿವಜ್ಞಾನವಿಲ್ಲದ ಮನುಜರು ಸಾವಿರಾರು ಸಾಗಣೆ ಹುಳಕ್ಕೆ ಸಮ ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಕಾಡ ಮೃಗ ಒಂದಾಗಿರಲಾಗದೆ ದೇವ, ಮತ್ತೆ ಊರ ಮೃಗ ಒಂದಾಗಿರದೆ ದೇವ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ವನವಾಸ ನರವಿಂದ್ಯ ಕಾಣಿರಣ್ಣ ಅಂತ ಹೇಳ್ತಾರೆ. ಅಂದರೆ ಯಾರು ಶಿವಚಿಂತೆ ಇರೋದಿಲ್ವೋ ಅವರು ಕಾಡ ಮೃಗಕ್ಕೆ ಸಮ ಅಂತ ಹೇಳ್ತಾರೆ. ಅವರು ವನವಾಸವನ್ನು ಅನುಭವಿಸಿದ ರೀತಿ ಮತ್ತು ನರವಿಂದ್ಯದಲ್ಲಿ ಅಂದರೆ ಆ ಅರಣ್ಯದ ಮಧ್ಯಭಾಗದಲ್ಲಿ ಯಾರೂ ಇಲ್ಲದಿರುವಂತಹ ಆ ಒಂದು ಸ್ಥಳದಲ್ಲಿ ಇರುವ ರೀತಿ ಅಂತ ಹೇಳ್ತಾರೆ. ಆ ರೀತಿ ಸಗಣಿ ಹುಳು ಯಾವ ರೀತಿ ಅವತ್ತು ಹುಟ್ಟು ಅವತ್ತು ಸತ್ತು ಹೋಗುತ್ತೋ ಆ ರೀತಿ ಶಿವಚಿಂತೆ ಇಲ್ಲದ ಮನುಜರು ಅವರು ಇದ್ದೂ ಕೂಡ ಸತ್ತ ರೀತಿ ಅಂತ ಹೇಳ್ತಾರೆ. ಆದುದರಿಂದ ನಾವು ಆ ಸಗಣಿ ಉಳುವಿನ ರೀತಿ ಆಗದೆ ನಮ್ಮ ಜೀವನವನ್ನು ಸಂಸ್ಕಾರಯುತವಾಗಿ ನಾವು ರೂಪಿಸಿಕೊಳ್ಳಬೇಕಾಗುತ್ತೆ.